Students ಗಳಿಗೆ ಒಂದು ಅರ್ನಿಂಗ್ ಅಪ್ಲಿಕೇಶನ್ನ ತೊಗೊಂಡ್ಬಂದಿದ್ದೀನಿ. ಸೊ ಈ ಒಂದು ಅಪ್ಲಿಕೇಶನ್ನಲ್ಲಿ ನೀವೇನಾದರೂ ಜಸ್ಟ್ ನಾನು ಹೇಳೋ ಥರ ಮಾಡಿದರೆ ₹85 ಫ್ರೀಯಾಗಿ ಬರುತ್ತೆ. ಮತ್ತು ನಿಮ್ಮೊಂದು ಫ್ರೆಂಡ್ಸ್ಗೆ ಒಬ್ಬರಿಗೆ ಜಾಯಿನ್ ಮಾಡಿಸಿ ನಾನು ಹೇಳೋ ಥರ ಅವ್ರ ಫೋನಲ್ಲಿ ಮಾಡಿಸಿದರೆ ₹50 ಫ್ರೀಯಾಗಿ ನಿಮಗೆ ಬರುತ್ತೆ ಮತ್ತು ಅವರಿಗೆ ₹85 ಬರುತ್ತೆ. ಸೊ ಈ ರೀತಿ ನೀವು ನಿಮ್ಮ ಒಂದು ಫ್ರೆಂಡ್ಸ್ಗೆ ಒಂದು 10 ಜನಕ್ಕೆ ಫ್ರೆಂಡ್ಸ್ಗೆ ರೆಫರ್ ಮಾಡಿ ಒಂದೇ ದಿನಕ್ಕೆ ಒಂದು 500ರಿಂದ 600 ರೂಪಾಯಿನ ಫ್ರೀಯಾಗಿ ಅರ್ನಿಂಗ್ನ ಮಾಡ್ಕೊಳ್ಬೋದು. ಸೊ ಈ ಯಾವುದು ಇದು ಅಪ್ಲಿಕೇಶನ್ನು, ಇದನ್ನು ಯಾವ ರೀತಿ ಅರ್ನಿಂಗ್ ಮಾಡಬೇಕು, ಯಾವ ರೀತಿ ಯೂಸ್ ಮಾಡಬೇಕು, ಯಾವ ರೀತಿ ವಿತ್ಡ್ರಾವಲ್ನ ಹಾಕಬೇಕು, ವಿತ್ಡ್ರಾವಲ್ನ ಹಾಕಿದ ನಂತರ ಯಾವಾಗ ಬಂದು ನಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಬರುತ್ತೆ ಅಮೌಂಟು, ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಅರ್ನಿಂಗ್ ರಿಲೇಟೆಡ್ ಮತ್ತು ಟೆಕ್ ವಿಡಿಯೋಸ್ಗಳಾಗಲಿ ನಮ್ಮೊಂದು ಚಾನಲಲ್ಲಿ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ ಗೈಸ್, ತುಂಬ ಲೇಟ್ ಮಾಡೋದು ಬೇಡ, ಸ್ಕ್ರೀನ್ ಮೇಲೆ ಹೋಗೋಣ.
ಗೈಸ್, ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಓಪನ್ ಆಗುತ್ತೆ. ಅಲ್ಲಿ ಈ ಒಂದು ಆ್ಯಪ್ ಲಿಂಕ್ನ ಕೊಟ್ಟಿರ್ತೀನಿ, ಹಾಗೆ ಇದರದ ಒಂದು ರೆಫರ್ ಕೋಡ್ನು ಅಲ್ಲೇ ಕೊಟ್ಟಿರ್ತೀನಿ, ಓಕೆನಾ? ಇವಾಗ ಡೌನ್ಲೋಡ್ ಮಾಡ್ಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಮತ್ತೆ ಗೆಟ್ ಸ್ಟಾರ್ಟೆಡ್ ಅಂತ ಬರುತ್ತೆ. ಸೊ ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಪರ್ಮಿಷನ್ನ ಕೇಳುತ್ತೆ, ಆವಾಗ ಅಲೌನ ಮಾಡಿ. ಮತ್ತು ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೊದಲಿಗೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕ್ಕೊಳ್ಬೇಕಾಗತ್ತೆ. ಆಮೇಲೆ ನಾನು ಏನು ರೆಫರ್ ಕೋಡ್ನ ಕೊಟ್ಟಿರ್ತೀನಲ್ಲ, ಮಸ್ಟಾಗಿ ರೆಫರ್ ಕೋಡ್ನ ಯೂಸ್ ಮಾಡಲೇಬೇಕು. ಯಾಕಂದರೆ ಯೂಸ್ ಮಾಡದೇ ಇದ್ದರೆ ನಿಮಗೆ ₹85 ಬರಲ್ಲ, ಓಕೆನಾ? ಸೊ ಮಸ್ಟಾಗಿ ರೆಫರ್ ಕೋಡ್ನ ಯೂಸ್ ಮಾಡಿ. ನಂತರ ಕೆಳಗೆ ರಿಕ್ವೆಸ್ಟ್ OTP ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ನಿಮ್ಮ ಒಂದು ವಾಟ್ಸಪ್ಗೆ ಒಂದು OTP ಬರುತ್ತೆ, ಓಕೆನಾ? ಸೊ ಆ ಒಂದು OTPನ ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಮತ್ತು ಮೇಲ್ಗಡೆ ನೋಡ್ಬೋದು first name and last name ಅಂತ ಕೇಳಿದೆ. ನಿಮ್ಮೊಂದು ಫಸ್ಟ್ ನೇಮು ಮತ್ತು ಲಾಸ್ಟ್ ನೇಮನ್ನು ಹಾಕ್ಕೊಂಡು ವಾಟ್ಸಪ್ಪಿಗೆ ಬಂದಿರುವಂಥ OTPನ ಇಲ್ಲಿ ಎಂಟರ್ ಮಾಡಿದರೆ ಸಾಕು. ಸೊ ಅದು ಆಟೋಮೆಟಿಕ್ಕಾಗಿ ವೆರಿಫೈ ಆಗುತ್ತೆ. ವೆರಿಫೈ ಆದಮೇಲೆ ನಿಮಗೆ ಈ ಥರ ಒಂದು 5 ಸೆಲೆಕ್ಟ್ ಮಾಡೋಕೆ ಕೇಳುತ್ತೆ. ಅಂದರೆ ನೀವು ಯಾವ ಒಂದು ನಿಮಗೆ ಇಷ್ಟ ಆಗಿರುವಂಥ ಒಂದು 5ನ್ನು ಸೆಲೆಕ್ಟ್ ಮಾಡಿ, ಓಕೆನಾ? ಸೊ ನನಗೆ ರ್ಯಾಂಡಮ್ ಆಗಿ ಬಂದಿರುವಂಥದ್ದೊಂದು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಗೇಮಿಂಗು, ಸ್ಪೋರ್ಟ್ಸು, ಅದು ಇದು ಎಲ್ಲ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸೊ ನೀವು ಯಾವ್ದನ್ನು ಬೇಕಾದರೆ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿ ಆದಮೇಲೆ ಕೆಳಗಡೆ ಕಂಟಿನ್ಯೂ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಮತ್ತೆ ಇಲ್ಲಿ ಇನ್ನೊಂದು 5 ಕ್ಯಾಟಗರಿನ ಸೆಲೆಕ್ಟ್ ಮಾಡಂತ ಕೇಳುತ್ತೆ, ಓಕೆನಾ? ಸೊ ಮತ್ತೆ ನಿಮಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ IPL ಇದೆ, ಕ್ರಿಕೆಟ್ ಇದೆ, ಇನ್ನಿತರ ಜಾಬ್ಸ್ ಇದೆ, ಗೇಮಿಂಗ್ ಇದೆ, ನಿಮ್ಗೆ ಯಾವ್ದು ಅನಿಸುತ್ತಲ್ಲ, ಸೊ ಮತ್ತೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಮತ್ತೆ ಇದನ್ನು ಸೆಲೆಕ್ಟ್ ಮಾಡಿ ಮತ್ತೆ ಕೆಳಗಡೆಯಲ್ಲಿ ಕಂಟಿನ್ಯೂ ಆಗ್ತಿದೆಯಲ್ಲ, ಸೊ ಮತ್ತೆ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಹೋಮ್ ಪೇಜ್ ಶೋ ಆಗುತ್ತೆ, ಓಕೆನಾ? ಇಲ್ಲಿ ಗೆಟ್ ವೆರಿಫೈ now ಅಂತಿದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಗೆಟ್ ವೆರಿಫೈ now ಅಂತ ಇದೆಯಲ್ಲ, ಸೊ ಅದ್ರ ಮುಂದೆ ಅಲ್ಲಿ ಕ್ಲಿಕ್ here ಅಂತ ಇದೆಯಲ್ಲ, ಮಾರ್ಕಲ್ಲಿ ತೋರಿಸೋಕೆ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ I agree ಅಂತ ಕೊಡಿ, ಓಕೆ. ಇವಾಗ I agree ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಗೂಗಲ್ ವೆರಿಫಿಕೇಷನ್ ಕೇಳುತ್ತೆ. ವೆರಿಫೈ ವಿತ್ ಗೂಗಲ್ ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ಲೋಡಿಂಗ್ ಆಗುತ್ತೆ ತೊಗೊಳುತ್ತೆ. ತೊಗೊಂಡಾದ್ಮೇಲೆ ನಿಮ್ಮೊಂದು ಫೋನಲ್ಲಿರುವಂಥ ಎಲ್ಲ ಜಿಮೇಲ್ಗಳು ಶೋ ಆಗುತ್ತೆ, ಓಕೆನಾ? ಸೊ ಇಲ್ಲಿ ಯಾವ ಒಂದು ಜಿಮೇಲಿಂದ ಲಾಗಿನ್ ಆಗೋದಕ್ಕೆ ನೀವು ಬಯಸ್ತಿರಲ್ಲ, ಸೊ ಆ ಒಂದು ಜಿಮೇಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇವಾಗ ಒಂದು ಜಿಮೇಲ್ನ ಸೆಲೆಕ್ಟ್ ಮಾಡಿದೆ. ಸೆಲೆಕ್ಟ್ ಮಾಡಿ ಆದಮೇಲೆ ಮತ್ತೆ ಸ್ವಲ್ಪ ಲೋಡಿಂಗ್ ಆಗಿ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ಮೇಲ್ ಆರ್ ಫಿಮೇಲ್ ಮತ್ತು ನಿಮ್ಮ ಒಂದು ಡೇಟ್ ಆಫ್ ಬರ್ತ್, ನಿಮ್ಮ ಒಂದು ನೇಮ್ ಎಲ್ಲವನ್ನು ನೋಡ್ಕೊಂಡು ಅದನ್ನು ಸೆಟ್ ಮಾಡ್ಕೊಳ್ಳಿ, ಓಕೆನಾ? ಸೆಟ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆಯಲ್ಲಿ ನೆಕ್ಸ್ಟ್ ಅಂತ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ಲೋಡಿಂಗ್ ಆಗುತ್ತೆ. ಆಮೇಲೆ ಇಲ್ಲಿ ಫೇಸ್ ವೆರಿಫಿಕೇಷನ್ ಕೇಳುತ್ತೆ. ಸೊ ನೀವು ಫೇಸ್ ವೆರಿಫಿಕೇಷನ್ ಮಾಡಬೇಕಾಗತ್ತೆ. ಸೊ ನಾನು ಇವಾಗ ಫೇಸ್ ವೆರಿಫಿಕೇಷನ್ ಮಾಡ್ತಾ ಇದ್ದೀನಿ. ಕ್ಯಾಮ್ರಾನ ಓಪನ್ ಮಾಡಿ ಒಂದು ಫೋಟೋನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಯೂಸ್ ಫೋಟೋ ಅಂತಿದೆಯಲ್ಲ, ಸೊ ಯೂಸ್ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ನಿಮ್ಮ ಒಂದು ಫೋಟೋ ಈ ಥರ ನಿಮ್ಮ ಪ್ರೊಫೈಲ್ ಪಿಕ್ಚರ್ ಆಗಿ ಬರುತ್ತೆ. ಕೆಳಗಡೆ ಸಬ್ಮಿಟ್ ಅಂತ ಬರುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಲೋಡಿಂಗ್ ಆಗಿ ನೆಕ್ಸ್ಟ್ ಸ್ಟೆಪ್ಗೆ ಹೋಗುತ್ತೆ. ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಆಧಾರ್ ಕಾರ್ಡ್ ಫ್ರಂಟ್ ಮತ್ತು ಬ್ಯಾಕ್ ವೆರಿಫೈ ಮಾಡೋದಿರುತ್ತೆ. ಸೊ ಇಲ್ಲಿ ನಿಮ್ಮೊಂದು ಆಧಾರ್ ಕಾರ್ಡ್ ಫೋಟೋನ ಫ್ರಂಟ್ ಮತ್ತು ಬ್ಯಾಕನ್ನ ಕ್ಲಿಕ್ ಮಾಡೋದಿರುತ್ತೆ. ಇಲ್ಲಾಂದರೆ ಅಲ್ಲಿ ಗ್ಯಾಲರಿ ಇದೆ ಅಲ್ಲ, ಸೊ ಗ್ಯಾಲರಿಯಿಂದ ನೀವು ಅಪ್ಲೋಡ್ ಮಾಡ್ಬೋದು. ಸೊ ನನ್ನ ಹತ್ರ ಗ್ಯಾಲರಿ ಇಲ್ಲ, ಅದಕ್ಕೆ ನಾನು ಲೈವ್ ಆಗಿ ಅದನ್ನು ಫೋಟೋನ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಫ್ರಂಟು, ನಂತರ ಬ್ಯಾಕು, ಎರಡೂ ಸೈಡ್ ಫೋಟೋನ ಕ್ಲಿಕ್ ಮಾಡಿ ಆದಮೇಲೆ ಕೆಳಗಡೆ ಸಬ್ಮಿಟ್ ಅಂತ ಹೇಳಿ ಒಂದು ಆಪ್ಷನ್ ಬರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ಲೋಡಿಂಗ್ ಆಗುತ್ತೆ. ಲೋಡಿಂಗ್ ಆದಮೇಲೆ ಈ ಥರ ಬರುತ್ತೆ, KYC submit successfully ಅಂತ ಬರುತ್ತೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ 72 ಅವರ್ಸ್ ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಒಂದು ವೆರಿಫಿಕೇಷನ್ ಆಗಬೇಕಾದ್ರೆ. ವೆರಿಫಿಕೇಷನ್ ಆದಮೇಲೆ ಇಲ್ಲಿ ಫೋಟೋದಲ್ಲಿ ಏನು ಕಾಣ್ತಾ ಇದೆಯಲ್ಲ, ಸೊ ಈ ರೀತಿ ಬರುತ್ತೆ. ವೆರಿಫೈ ಆದಮೇಲೆ ಈ ರೀತಿ ಬರುತ್ತೆ. ಈ ರೀತಿ ಬಂದಾದಮೇಲೆ ನೀವು ಎರಡು ಪೋಸ್ಟ್ನ ಮಾಡಬೇಕಾಗುತ್ತೆ. ಹೋಮ್ ಸೆಕ್ಷನಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ ಇಲ್ಲಿ ಪೋಸ್ಟ್ ಮೇಲೆ ಕ್ಲಿಕ್ ಮಾಡಿ ನೀವು ಎರಡು ಫೋಟೋನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಯಾವ್ದು ಬೇಕಾದರೂ ಇರ್ಬೋದು. ಅಲ್ಲಿ ನೀವು ಯಾವ ಕ್ಯಾಟಗರಿನ ಸೆಲೆಕ್ಟ್ ಮಾಡಿರ್ತಾರಲ್ಲ, ಸೊ ಆ ಒಂದು ಕ್ಯಾಟಗರಿಯಲ್ಲಿ ಒಂದು ಫೋಟೋನ ಡೌನ್ಲೋಡ್ ಮಾಡ್ಕೊಂಡು ಇಲ್ಲಿ ನಾನು RCBದನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಕ್ರಿಕೆಟ್ದು ಒಂದು ಕ್ಯಾಟಗರಿನ ಸೆಲೆಕ್ಟ್ ಮಾಡಿದೆ, ಅದಕ್ಕೆ RCB ಅನ್ನೋ ಒಂದು ಪೋಸ್ಟ್ನ ಸೆಲೆಕ್ಟ್ ಮಾಡಿ ಮೇಲ್ಗಡೆ ಕ್ಯಾಪ್ಷನಲ್ಲಿ RCB ಅಂತ ಬರಿತಾ ಇದ್ದೀನಿ. ಬರ್ದಾದ್ಮೇಲೆ ಕೆಳಗಡೆ ನಾನು ಇವಾಗ IPL ಬಗ್ಗೆ ಐತಲ್ಲ, ಸೊ ಅದಕ್ಕೆ IPL ಒಂದು ಕ್ಯಾಟಗರಿನ ಸೆಲೆಕ್ಟ್ ಮಾಡಿ ಕೆಳಗಡೆ ಪೋಸ್ಟ್ ಅಂತ ಇದೆಯಲ್ಲ, ಸೊ ಈ ರೀತಿ ಪೋಸ್ಟ್ನ ಮಾಡ್ತೀನಿ. ಈ ರೀತಿ ನೀವು ಎರಡು ಪೋಸ್ಟ್ನ ಮಾಡಬೇಕು. ಈ ರೀತಿ ಎರಡು ಪೋಸ್ಟ್ನ ಮಾಡಿದಾದ್ಮೇಲೆ ₹85 ಬಂದುಬಿಟ್ಟು ಆ್ಯಡ್ ಆಗಿರುತ್ತೆ. ಸೊ ಈ ಒಂದು ಅಪ್ಲಿಕೇಶನಲ್ಲಿ ವಿಡ್ರಾಲ್ ಮಾಡಬೇಕಾದ್ರೆ 100 ರುಪೀಸ್ ಆಗಿರಬೇಕು. ಸೊ ಇವಾಗ ಒಂದು ರೆಫರ್ನ ಮಾಡಬೇಕು. ಒಂದು ರೆಫರ್ಗೆ 50 ರುಪೀಸ್ ಬರುತ್ತೆ, ಓಕೆನಾ? ಸೊ ರೆಫರ್ನ ಯಾವ ರೀತಿ ಮಾಡಬೇಕಂದ್ರೆ ನಿಮ್ಮ ಒಂದು ಪ್ರೊಫೈಲ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಅಲ್ಲಿ ಮೇಲ್ಗಡೆ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಆ ಒಂದು ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ನೋಡ್ಬೋದು ರೆಫರ್ ಫ್ರೆಂಡ್ ಅರ್ನ್ ಅಂತ ಇದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ರೆಫರ್ ಫ್ರೆಂಡ್ ಆ್ಯಂಡ್ ಅರ್ನ್ ಅಂತ ಇದೆ. ಸೊ 50 ರುಪೀಸ್ ಬರುತ್ತೆ. ಸೊ ಅವರು ಬ್ಲರ್ನ ಮಾಡಿದ್ದಾರೆ, ಓಕೆನಾ?
₹50 ಬರುತ್ತೆ. ಯಾವುದು ತಲೆ ಕೆಡಿಸೋಕೆ ಬೇಡಿ. ಅಲ್ಲಿ ಶೇರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಲಿಂಕ್ ಓಪನ್ ಆಗುತ್ತೆ. ಆ ಲಿಂಕ್ನ ಕಾಪಿ ಮಾಡ್ಕೊಂಡು ನಿಮ್ಮ ಒಂದು ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡ್ರಾವಲ್ ಯಾವ ಥರ ಮಾಡೋದಂದರೆ, ಸೊ ವ್ಯಾಲೆಟಲ್ಲಿ ಅಮೌಂಟ್ ಬಂದಿರುತ್ತೆ, ಅಲ್ಲಿ ವಿಡ್ರಾವಲ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ account number, IFSC code, account holder name, bank name ಮತ್ತು ಬ್ರ್ಯಾಂಚ್ ನೇಮು ಇದನ್ನೆಲ್ಲ ಕೇಳುತ್ತೆ. ಇದನ್ನೆಲ್ಲವನ್ನು ಡೀಟೇಲ್ಸ್ನ ಫಿಲ್ ಮಾಡಿ ಕೆಳಗಡೆ ಸೇವ್ ಡೀಟೇಲ್ಸ್ ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಮತ್ತೆ ಬ್ಯಾಕ್ ಬಂದು ಮತ್ತೆ ವಿಡ್ರಾವಲ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ನಿಮ್ಮೊಂದು ಅಮೌಂಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಕೆಳಗಡೆ ವಿಡ್ರಾವಲ್ ಅಂತ ಇರುತ್ತೆ, ಸಿಂಪಲಾಗಿ ವಿಡ್ರಾವಲ್ ಮೇಲೆ ಕ್ಲಿಕ್ ಮಾಡಿ. 24 ಅವರ್ಸ್ ಒಳಗಡೆ ನಿಮ್ಮೊಂದು ಅಮೌಂಟು ಬ್ಯಾಂಕಿಗೆ ಬರುತ್ತೆ. ಓಕೆನಾ? ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಇದೇ ಥರ ಅರ್ನಿಂಗ್ ಆಗಿ ಟೆಕ್ ರಿಲೇಟೆಡ್ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. Thank you so much guys. ಮತ್ತೆ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. Thank you, thank you guys.